ಎಲ್ರಿಗೂ ನಮಸ್ಕಾರ. ಎಚ್.ಎಸ್. ಆಲ್ಕಾಟ್ ಅವರು ನಮಗೆಲ್ಲ ಗೊತ್ತಿರೋ ಹಾಗೆ ಎಚ್.ಎಸ್. ಆಲ್ಕಾಟ್ ಅವರು ಹೆನ್ರಿ ಸ್ಟೀಲ್ ಆಲ್ಕಾಟ್ ಅಂತ ಅವರ ಪೂರ್ತಿ ಹೆಸರು. ಅವರು ಥಿಯೋಸಾಫಿಕಲ್ ಸೊಸೈಟಿಯ ಇಬ್ಬರು ಸ್ಥಾಪಕರಲ್ಲಿ ಒಬ್ಬರು, ಮತ್ತೊಬ್ಬರು ಎಚ್.ಪಿ. ಬ್ಲಾವೆಟ್ಸ್ಕಿ ಅವರು. ಇವರು ಮಹಾತ್ಮರ ಪ್ರೇರಣೆಯಿಂದ ಈ ಥಿಯೋಸಾಫಿಕಲ್ ಸೊಸೈಟಿಯನ್ನು ಪ್ರಾರಂಭಿಸಿದರು, ಮಹಾತ್ಮ ಸೆರಾಪಿಸ್ ಅಂತ ಹೇಳ್ತಾರೆ. ಇವರ ಜನನ ಆಗಸ್ಟ್ 2, 1832 ಅಮೇರಿಕಾ ಸಂಯುಕ್ತ ಸಂಸ್ಥಾನದ ನ್ಯೂ ಜೆರ್ಸಿ ಪ್ರಾಂತ್ಯದ ಆರೆಂಜ್ನಲ್ಲಿ ಆಗಿದ್ದು, ಇವರ ಪೂರ್ವಜರು ಮೂರ್ನಾಲ್ಕು ತಲೆಮಾರು ಬ್ರಿಟಿಷ್ ದೇಶದವರಾಗಿದ್ದು, ಇವರ ವಿದ್ಯಾಭ್ಯಾಸ ನ್ಯೂಯಾರ್ಕ್ನ ಕೊಲಂಬಿಯಾ ವಿಶ್ವವಿದ್ಯಾಲಯದಲ್ಲಾಗಿದ್ದು, ಇವರು ಕೃಷಿಯಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಯಾಗಿದ್ದರು. ಕೃಷಿಯಲ್ಲಿ ವಿಶೇಷ ಪರಿಣತಿಯನ್ನು ಪಡೆದಿದ್ದು, ಇವ್ರದ್ದೇ ಆದ ಸ್ವಂತ ತೋಟವನ್ನು ಅಭಿವೃದ್ಧಿಪಡಿಸು ಅತಿ ಸಣ್ಣ ವಯಸ್ಸಿನಲ್ಲಿಯೇ ಕೃಷಿ ವಿಶ್ವವಿದ್ಯಾಲಯದ ಮುಖ್ಯಸ್ಥರಾಗಿದ್ದರು. ಇವರ ವಿವಾಹ 1860ರಲ್ಲಿ ಎಪ್ಲಿ ಮಾರ್ಗನ್ ಅವರ ಜೊತೆ ಆಗಿದ್ದು, ನಾಲ್ಕು ಜನ ಮಕ್ಕಳಿದ್ದರು. ಸಂಕ್ಷಿಪ್ತವಾಗಿ ಹೇಳಬೇಕಾದ್ರೆ ಇವರು ಎಲ್ಲ ಕ್ಷೇತ್ರದಲ್ಲೂ ಕೈ ಆಡಿಸಿದ್ರು. ಈ ಸಂಘಟನೆ ಕಟ್ಟೋದು ಅಂದರೆ ರಾಷ್ಟ್ರ ವಿಶ್ವಮಟ್ಟದಲ್ಲಿ ಅಂದರೆ ಸುಲಭದ ಮಾತಲ್ಲ. ಹಾಗೆ ಕೃಷಿ ವಿಜ್ಞಾನ ಕ್ಷೇತ್ರ, ಪತ್ರಿಕೋದ್ಯಮ ಕ್ಷೇತ್ರ, ಸೈನ್ಯದಲ್ಲಿ ಕರ್ನಲ್ ಆಗಿ, ವಕೀಲರಾಗಿ ಕಂದಾಯ, ಜೀವ ವಿಮೆ, ಸುಂಕಗಳಿಗೆ ಸಂಬಂಧಪಟ್ಟಂಥ ಸಬ್ಜೆಕ್ಟ್ಗಳಲ್ಲೂ ವಿಶೇಷ ಪ್ರಾವೀಣ್ಯತೆಯನ್ನು ಪಡೆದಿದ್ದರು. ಸತತ 32 ವರ್ಷಗಳ ಕಾಲ ಥಿಯೋಸಾಫಿಕಲ್ ಸೊಸೈಟಿಯ ಸ್ಥಾಪಕ ಅಧ್ಯಕ್ಷರಾಗಿ ಮುಂದುವರೆದಿದ್ದರು. ಇವರು ಬರೆದಂಥ ಗ್ರಂಥಗಳು ಓಲ್ಡ್ ಡೈರಿ ಲೀವ್ಸ್, ಇದು ಆರು ಮುದ್ರಣಗಳಿದ್ದು, ಇದು ಇವರು ಏನು ಥಿಯೋಸಫಿ ಸಂಘಟನೆಯನ್ನು ಕಟ್ಟಿದ್ರು, ಅದರಲ್ಲಿ ಏನು ನಾವು ದಿನಚರಿ ಅಂತೀವಿ ಅದನ್ನೆಲ್ಲ ಪ್ರತಿಯೊಂದೂ ವಿಶದವಾಗಿ ದಾಖಲಿಸಿದ್ದು, ಥಿಯೋಸಫಿ ಇತಿಹಾಸನೇ ಅದರಲ್ಲಿ ಇದೆ ಅಂತ ಹೇಳ್ಬೋದು. Applied Theosophy and Other Essays, The Buddhist Catechism, The Golden Rules of Buddhism, People from Other World ಇವರ ಲೇಖನಗಳು. ಹಾಗೆ Letters from the Masters of Wisdom. ನಾವಾಗಲೇ ಪ್ರಸ್ತಾಪಿಸಿದಾಗೆ ಇವರು 23 ವಯಸ್ಸಿನಲ್ಲೇ ಗ್ರೀಕ್ ಸರ್ಕಾರದ ಅಥೆನ್ಸ್ ವಿಶ್ವವಿದ್ಯಾಲಯದ ಕೃಷಿ ವಿಭಾಗದ ಮುಖ್ಯಸ್ಥರಾಗಿದ್ದರು. ಹೇಗೆ ಅಂದರೆ ಅವರು ವೈಜ್ಞಾನಿಕ ಕೃಷಿ ಹೊಸ ಮಾದರಿಯನ್ನು ಅವರೇ ಕಂಡುಕೊಂಡು ಅವರೇ ಸ್ವಂತ ತೋಟವನ್ನು ಮಾಡಿದರು. ಅವರ ತಂದೆಯವರಿಗೆ ವ್ಯಾಪಾರದಲ್ಲಿ ನಷ್ಟವಾಗಿದ್ದರಿಂದ ಅವರು ಕೃಷಿ ಕ್ಷೇತ್ರಕ್ಕೆ ಪ್ರವೇಶ ಮಾಡಬೇಕಾಯಿತು. ಅದನ್ನೇ ಲಾಭದಾಯಕವಾಗಿ ಮಾಡ್ಕೋತಾ ಹೋದರು. ನ್ಯೂಯಾರ್ಕ್ನಲ್ಲಿ ಮೌಂಟ್ ವೆರ್ನನ್ ಸಮೀಪ ವೆಸ್ಟ್ ಚೆಸ್ಟರ್ ಕೃಷಿ ಶಾಲೆಯನ್ನು ಅವರೇ ಸ್ವತಃ ಸ್ಥಾಪಿಸಿದರು.
ಅವರು ಕೃಷಿ ಕ್ಷೇತ್ರದಲ್ಲಿ ಮೊದಲೇ ಹೆಜ್ಜೆ ಇಟ್ಟಿದ್ದು, ಪ್ರಾವೀಣ್ಯತೆ ಪಡೆದಿರೋದ್ರಿಂದ ಅವ್ರದ್ದು ಎರಡು ಗ್ರಂಥಗಳನ್ನ ಬರೀತಾರೆ. Sorpo and Imphy, The Chinese and African Sugar Canes, ಎರಡು ಗ್ರಂಥಗಳನ್ನ ಕೃಷಿ ಕ್ಷೇತ್ರಕ್ಕೆ ಸಂಬಂಧಪಟ್ಟಾಗೆ ಬರೀತಾರೆ. ಇವರ ಪ್ರಾವೀಣ್ಯತೆ, ಇವರ ದಕ್ಷತೆ, ಇವರ ಸಾಮರ್ಥ್ಯವನ್ನು ಗುರುತಿಸಿ ವಾಷಿಂಗ್ಟನ್, ಅಮೆರಿಕದ ವಾಷಿಂಗ್ಟನ್ ಸರ್ಕಾರ ಇವರು ಕೃಷಿ ವಿಜ್ಞಾನದ ನಿರ್ದೇಶಕರಾಗಿ ನೇಮಿಸ್ತಾರೆ. ಹಾಗೆ ಎರಡು ಎಸ್ಟೇಟ್ಗಳ ವ್ಯವಸ್ಥಾಪಕರು, ಮ್ಯಾನೇಜರ್ ಆಗಿ ಕೂಡ ನೇಮಿಸ್ತಾರೆ. ಹಾಗೆ ಅಮೆರಿಕದಲ್ಲಿ ಅಪ್ರತಿಮ ಕೃಷಿ ವಿಜ್ಞಾನಿ, ಸಂಶೋಧಕರಾಗಿ ಇವರನ್ನು ಗುರುತಿಸ್ತಾರೆ. ಹಾಗೆ ಇವರು ಅಧಿಕಾರ ಪದವಿಗಳ ಹಿಂದೆ ಹೋದ ವ್ಯಕ್ತಿ ಅಲ್ಲ. ಹಾಗೆ ಇವರು ಅಧಿಕಾರ ಪದವಿಗಳ ಹಿಂದೆ ಹೋದ ವ್ಯಕ್ತಿ ಅಲ್ಲ. ಇವರ ಅಪ್ರತಿಮ ಹಾಗೂ ಅಸಾಧಾರಣ ವ್ಯಕ್ತಿತ್ವ ಶಕ್ತಿಗಳನ್ನು ಗುರುತಿಸಿ ಗ್ರೀಕ್ ಸರ್ಕಾರ ಅಥೆನ್ಸ್ನಲ್ಲಿ ಕೃಷಿಗೆ ಸಂಬಂಧಪಟ್ಟ ಪದವಿಯನ್ನು ನೀಡಲು ಅವ್ರಿಗೆ ಪ್ರಪೋಸಲ್ ಹೇಳಿದಾಗ ಅವರು ಅದನ್ನು ನಿರಾಕರಿಸ್ತಾರೆ. ಆ ನಿರಾಕರಣೆ, ನೋ ಅನ್ನೋವಂಥ ಶಕ್ತಿನೂ ಅವ್ರಿಗಿತ್ತು. ಎಲ್ಲನೂ ಪಡ್ಕೊಳ್ಳೋದ್ರ ಜೊತೆಗೆ ಬೇಡ ಅನ್ನೋ ಶಕ್ತಿನೂ ಇತ್ತು. ಆ ನಂತರದಲ್ಲಿ ಆಧ್ಯಾತ್ಮದಲ್ಲಿ ಕಡೆಗೆ ಕ್ಷೇತ್ರದಲ್ಲಿ ಬರೋದವರು, ಅದನ್ನು ನಾವು ಗುರುತಿಸ್ಕೊಳ್ಬೋದು ಅವ್ರ ವ್ಯಕ್ತಿತ್ವದಲ್ಲಿ. 1858ರಲ್ಲಿ ಮಾರ್ಕ್ಲೇನ್ ಎಕ್ಸ್ಪ್ರೆಸ್, ನ್ಯೂಯಾರ್ಕ್ ಟ್ರಿಬ್ಯೂನ್ ಪತ್ರಿಕೆಗಳಲ್ಲಿ ವರದಿಗಾರರಾಗಿ ಕೆಲಸ ಮಾಡಿದರು, ಸಂಶೋಧನೆಗಳನ್ನು ಮಾಡ್ತಿದ್ರು. ಸಂಶೋಧನೆ ಮಾಡಿ ಪತ್ರಿಕಾ ವರದಿಗಳನ್ನ ಮಾಡ್ತಾಯಿದ್ರು. ಆಮೇಲೆ ಪ್ರಜಾ ಸ್ವಾತಂತ್ರ್ಯದ ಬಗ್ಗೆ ಬಹಳ ಪ್ರತಿಪಾದಕರಾಗಿದ್ದರು. ಎಲ್ರಿಗೂ ಸಮಾನತೆ ಮತ್ತು ಜಾತ್ಯತೀತತೆ, ಧರ್ಮ ನಿರಪೇಕ್ಷತೆ ಇದನ್ನೆಲ್ಲ ಅವರು ಮೈಗೂಡಿಸ್ಕೊಂಡಿದ್ರು. ಅಮೇರಿಕಾದಲ್ಲಿ ದಂಗೆಯ ಸಂದರ್ಭದಲ್ಲಿ ಅವರು ತಾನು ಈ ಸಮಾಜಕ್ಕೆ ಏನೋ ಕೊಡುಗೆ ಕೊಡಬೇಕು ಅಂತ ಕೃಷಿ ಕ್ಷೇತ್ರನ ಬಿಟ್ಟು ಅಮೇರಿಕಾದ ಉತ್ತರ ವಲಯದ ಸೈನ್ಯನ ಸೇರಿದ್ರು. ಕೃಷಿ ಆಯಿತು, ಪತ್ರಿಕೋದ್ಯಮ ಆಯಿತು, ಈಗ ಸೈನ್ಯಕ್ಕೆ ಸೇರಿದ್ರು. ಇವರ ಧೈರ್ಯ ಸಾಮರ್ಥ್ಯ ಸೇರಿ, ಇವರ ಧೈರ್ಯ ಸಾಮರ್ಥ್ಯ ತಿಳ್ಕೊಂಡಂಥ ಸರ್ಕಾರ ಇವರಿಗೆ ರಕ್ಷಣಾ ವಿಭಾಗದ ಕಮಿಷನರ್ ಆಗಿ ನೇಮಿಸಿದರು. ಹೀಗೆ ಎಲ್ಲ ಉನ್ನತ ಹುದ್ದೆಗಳನ್ನೇ ಅಲಂಕರಿಸ್ತಾ ಹೋಗ್ತಾರೆ ಇವ್ರ ಕೆಪಾಸಿಟಿ ಮೇಲೆ. ಕರ್ನಲ್ ಹೆನ್ರಿ ಸ್ಟೀಲ್ ಆಲ್ಕಾಟ್ ಅವರು ಕರ್ನಲ್ ಹೇಗಾದರು ಅನ್ನೋದನ್ನು ತಿಳ್ಕೊಳ್ಳೋಣ. ಇವರು ನಿಷ್ಪಕ್ಷಪಾತ ತನಿಖೆಯನ್ನು ನಡೆಸ್ತಿದ್ರು. ಎಲ್ಲ ಕಾಲದಲ್ಲೂ ಇದ್ದಾಗೆ ಮೋಸ, ವಂಚನೆ, ಮೋಸ ವಂಚನೆ ಎಲ್ಲ ನಡೀತಾ ಇತ್ತು. ಸೈನ್ಯದಲ್ಲೂ ಅದೇ ರೀತಿ ನಡೀತಾ ಇತ್ತು. ಸೈನ್ಯದಲ್ಲಿ ತನಿಖಾಧಿಕಾರಿಯಾಗಿ ಅವ್ರನ್ನ ನೇಮಿಸಿದಾಗ ನಿಷ್ಪಕ್ಷಪಾತವಾಗಿ, ವಸ್ತುನಿಷ್ಠವಾಗಿ, ಯಾವುದೇ ಬೆದರಿಕೆ ಆಮಿಷಗಳಿಗೆ ಒಳಪಡದೇನೆ ಅವರು ತನಿಖೆಯನ್ನು ನಡೆಸಿ ಕೆಲವರಿಗೆ ಶಿಕ್ಷೆಯನ್ನು ಆಗುವ ಹಾಗೆ ಮಾಡಿದ್ರು. ಇದರಿಂದ ಅವರ ಕಾರ್ಯದಕ್ಷತೆ, ಅವರ ಸಾಮರ್ಥ್ಯವನ್ನು ದೃಢೀಕರಿಸಿದಂಗಾಯಿತು. ನಂತರ ಇವ್ರ ಸೇವೆಯನ್ನು ಗುರುತಿಸಿ ನೌಕಾಸೇನೆಗೆ ಅವ್ರನ್ನ ಆಹ್ವಾನ ಮಾಡ್ತಾರೆ. ಅಲ್ಲಿ ಅವರಿಗೆ ಕರ್ನಲ್ ಪದವಿಯನ್ನು ನೀಡ್ತಾರೆ. ಹೆನ್ರಿ ಸ್ಟೀಲ್ ಆಲ್ಕಾಟ್ ಇದ್ದವರು ಕರ್ನಲ್ ಹೆನ್ರಿ ಸ್ಟೀಲ್ ಆಲ್ಕಾಟ್ ಆ ಪದವಿಯಿಂದ ಕರೆಯಲ್ಪಡ್ತಾರೆ. 1856ರಲ್ಲಿ ರಾಜೀನಾಮೆ ಕೊಡ್ತಾರೆ. ಅವರು ಪದವಿಗಳು, ಸ್ಥಾನಗಳನ್ನ ಯಾವತ್ತೂ ಅಂಟ್ಕೊಂಡು ಕುಂತಿರಲಿಲ್ಲ, ಬೆಳೀತಾನೆ ಹೋಗ್ತಾಯಿದ್ರು, ಕ್ಷೇತ್ರ ಬದಲಾಯಿಸ್ತಾನೆ ಇದ್ದರು. ನಂತರ ಅವ್ರಿಗೆ ಅನ್ನಿಸ್ತು, ಕಾನೂನು ಅಭ್ಯಾಸ ಮಾಡೋಣ ನಾವು ಇನ್ನು ಮುಂದೆ ಹೋಗಿ. ಕಾನೂನು ಅಭ್ಯಾಸ ಮಾಡ್ತಾರೆ. 1868ರಲ್ಲಿ ನ್ಯೂಯಾರ್ಕ್ ಬಾರ್ ಅಸೋಸಿಯೇಷನ್ನಲ್ಲಿ ನೋಂದಣಿಯಾಗಿ ವಕೀಲ ವೃತ್ತಿಯನ್ನು ಆರಂಭಿಸಿ ಕಂದಾಯ, ಜೀವ ವಿಮೆ ಮತ್ತು ಸುಂಕದಲ್ಲಿ ವಿಶೇಷ ತಜ್ಞರಾಗಿ ಅತಿ ಹೆಚ್ಚು ಲಾಭದಾಯಕವಾಗಿ ಅವರು ವಕೀಲ ವೃತ್ತಿಯನ್ನು ಮಾಡಿ ಲಾಭವನ್ನು ಗಳಿಸಿರ್ತಾರೆ. ಹೆಸರಿನ ಜೊತೆಗೆ ಇಲ್ಲಿ ಲಾಭನೂ ಬಂತು, ಕೀರ್ತಿನೂ ಬಂತು, ಸ್ಥಾನನೂ ಬಂತು. ಮತ್ತೆ 1874ರಲ್ಲಿ ಮತ್ತೆ ಬ್ಯಾನರ್ ಆಫ್ ಲೈಟ್ ಪತ್ರಿಕೆ ಪ್ರಕಟವಾಗುತ್ತೆ. ಅಲ್ಲಿ ಚಿಟ್ಟೆಂಡನ್ ಎಡ್ಡಿ ಫಾರ್ಮಲ್ಲಿ ಪ್ರೇತಾವಾಹನೆ ಆಗ್ತಾ ಇದೆ, ಅದ್ರ ಬಗ್ಗೆ ವಿಶೇಷ ವರದಿ ಮಾಡೋದಕ್ಕೆ ಹೋಗ್ತಾರೆ. ಆ ವಿಶೇಷ ವರದಿ ಮಾಡೋ ಸಂದರ್ಭದಲ್ಲಿ ಇಲ್ಲಿ ಥಿಯೋಸಫಿ ಪ್ರಕಾರ ಸೆರಾಪಿಸ್ ಮಹಾತ್ಮರ ಪ್ರೇರಣೆಯಿಂದ HP ಬ್ಲಾವೆಟ್ಸ್ಕಿ ಅವರ ಭೇಟಿಯಾಗುತ್ತೆ. ಅವರ ಸ್ನೇಹ ಸಂಬಂಧಗಳು ಬೆಳೆಯುತ್ತೆ. ಅಲ್ಲಿಂದ ಇವರ ಪತ್ರಿಕಾ ತನಿಖೆಯನ್ನು, ಕೌಶಲ್ಯವನ್ನು ಗುರುತಿಸಿ ನ್ಯೂಯಾರ್ಕ್ ಗ್ರಾಫಿಕ್ ಪತ್ರಿಕೆಗೆ ಲೇಖನಮಾಲೆಯನ್ನು ಬರೆಯೋದಕ್ಕೆ ಆಹ್ವಾನ ಕೊಡ್ತಾರೆ. ಅಲ್ಲೂ ಯಶಸ್ವಿ ಆಗ್ತಾರೆ. ಯಶಸ್ವಿಯ ಸರಮಾಲೆಗಳನ್ನೇ ಹೊತ್ಕೊಂಡಂಥ ಕರ್ನಲ್ ಹೆನ್ರಿ ಆಲ್ಕಾಟ್ ಅವರು ನಂತರ ಮಹಾತ್ಮರ ಯೋಜನೆ ಪ್ರಕಾರ HP ಬ್ಲಾವೆಟ್ಸ್ಕಿ ಅವ್ರ ಜೊತೆ ಸ್ನೇಹ ಸಂಬಂಧದೊಂದಿಗೆ 17 ನವೆಂಬರ್ 1885ರಲ್ಲಿ ಥಿಯೋಸಾಫಿಕಲ್ ಸ್ಥಾಪನೆಗೆ ಬುನಾದಿಯಾಯಿತು. ಅದು ನ್ಯೂಯಾರ್ಕ್ ನಗರದಲ್ಲಿ. ಆವಾಗ ಕರ್ನಲ್ ಆಲ್ಕಾಟ್ ಅವರು ಒಂದು ಉದ್ಘೋಷ ಮಾಡ್ತಾರೆ, ತ್ರಾಹಿ ತ್ರಾಹಿ ಅಂತ, ಮಗು ಹುಟ್ಟಿತು ಅಂತ ಪ್ರಪಂಚದಲ್ಲಿ.
ಇದರೊಂದಿಗೆ ಸ್ಟಾರ್ಟ್ ಆದಂಥದ್ದು ವಿಶ್ವ ಸೋದರತ್ವ, ತುಲನಾತ್ಮಕ ಮತ, ತತ್ವಶಾಸ್ತ್ರ, ವಿಜ್ಞಾನ, ಜಡ ಮತ್ತು ಚೇತನದ ಬಗ್ಗೆ ಕ್ರಮಬದ್ಧ ಸಂಶೋಧನೆಗಳಾಗಬೇಕು ಅನ್ನೋ ಉದ್ದೇಶಕ್ಕೆ ಈ ಥಿಯೋಸಾಫಿಕಲ್ ಸೊಸೈಟಿಯನ್ನು ಈ ಇಬ್ಬರೂ ಸ್ಥಾಪಕದ್ವಯರು ಸೇರಿಕೊಂಡು ಕರ್ನಲ್ ಆಲ್ಕಾಟ್ ಅವರ ಅಧ್ಯಕ್ಷತೆಯಲ್ಲಿ ಥಿಯೋಸಾಫಿಕಲ್ ಸೊಸೈಟಿ ಸಂಘಟನೆ ಸ್ಥಾಪನೆಯಾಯಿತು. ಈ ಸಂದರ್ಭದಲ್ಲಿ ಎಚ್.ಪಿ. ಬ್ಲಾವೆಟ್ಸ್ಕಿ ಅವರು ಐಸಿಸ್ ಅನ್ವೀಲ್ಡ್ ಅನ್ನೋ ಗ್ರಂಥವನ್ನು ಭಾಷಾಂತರ ಮಾಡ್ತಾರೆ. ಇದಕ್ಕೆ ಕರ್ನಲ್ ಆಲ್ಕಾಟ್ ಅವರು ಸಹಾಯ ಮಾಡ್ತಾರೆ. ಅದೇ ರೀತಿ Letters from the Masters of the Wisdom, Colonel Olcott ಅವರು ಬರೆದಂಥ ಈ ಲೆಟರ್ಸ್ ಏನು ಮಹಾತ್ಮರಿಂದ ಬಂದಂಥ ಲೆಟರ್ಗಳು ಅಂತಾರೆ, ಅದಕ್ಕೆ ಎಚ್.ಪಿ. ಬ್ಲಾವೆಟ್ಸ್ಕಿ ಅವರು ಸಹ ಸಹಾಯ ಮಾಡ್ತಾರೆ. ಹೀಗೆ ಥಿಯೋಸಾಫಿಕಲ್ ಸೊಸೈಟಿಯಾಗೆ ಭದ್ರ ಬುನಾದಿ ಹಾಕಿ ಅದನ್ನು ಬೆಳವಣಿಗೆಯಲ್ಲಿ ಇಬ್ಬರೂ ಜೊತೆಗೆ ನಡ್ಕೋ ಸಂಸ್ಥೆಯನ್ನು ಕಟ್ತಾ ಹೋಗ್ತಾರೆ ವಿಶ್ವದಾದ್ಯಂತ. ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು, ವೈರುಧ್ಯಗಳು ಬರುತ್ತೆ ಅವ್ರ ನಡುವೆ. ಅದೇನು ದೊಡ್ಡ ವಿಷಯ ಆಗಲ್ಲ. ಅದನ್ನು ಮೂಲಗಳ ಪ್ರಕಾರ ಮಹಾತ್ಮರೇ ಅದನ್ನು ನಿರ್ವಹಣೆ ಮಾಡಿ ಆ ಭಿನ್ನಾಭಿಪ್ರಾಯಗಳನ್ನ ದೂರ ಮಾಡ್ತಾರೆ, ಸಂಘಟನೆಯನ್ನು ಮುಂದುವರಿಸ್ತಾರೆ, ಉತ್ತಮ ಸಂಘಟಕರಾಗ್ತಾರೆ. ಏನು ಎಚ್.ಪಿ. ಬ್ಲಾವೆಟ್ಸ್ಕಿ ಅವರು ಏನು ಜ್ಞಾನಕ್ಕೆ ಸಂಬಂಧಪಟ್ಟಂಥ ಕ್ಷೇತ್ರವನ್ನು ಬೆಳೆಸಿದ್ರು, ಹಾಗೆ ಸಂಘಟನೆಯನ್ನು, ಥಿಯೋಸಾಫಿಕಲ್ ಸೊಸೈಟಿಯನ್ನು ವಿಶ್ವದಾದ್ಯಂತ ಕಟ್ಟುವಂಥ ಕೆಲಸವನ್ನು ಯಶಸ್ವಿಯಾಗಿ ಕರ್ನಲ್ ಆಲ್ಕಾಟ್ ಅವರು ಮಾಡ್ತಾ ಹೋಗ್ತಾರೆ. ಹಾಗೆಯೇ ಅವರು ಕೇವಲ ಕೃಷಿ ಆಯಿತು, ಪತ್ರಿಕೋದ್ಯಮ ಆಯಿತು, ಸೈನ್ಯ ಆಯಿತು, ವಕೀಲ ವೃತ್ತಿ ಆಯಿತು, ಅಷ್ಟರಲ್ಲೇ ಸೀಮಿತ ಆಗಲಿಲ್ಲ. ಅವರು ಸಾಮಾಜಿಕ ಚಳವಳಿಗಳಲ್ಲೂ ತೊಡಗಿಸ್ಕೋತಾರೆ. ಭಾರತದಲ್ಲಿ ಕರಕುಶಲ ವಸ್ತುಗಳು, ಕೈಯಿಂದ ಮಾಡಲಂತಾದ ವಸ್ತುಗಳನ್ನು, ಅವುಗಳಿಗೆ ಬೆಲೆ ಮಾರುಕಟ್ಟೆ ಬೇಕಾಗಿರುತ್ತೆ. ಅದಕ್ಕೋಸ್ಕರ ಸ್ವದೇಶಿ ಚಳುವಳಿಯನ್ನು, ಸ್ವದೇಶಿ ವಸ್ತುಗಳ ಪ್ರದರ್ಶನವನ್ನು ಭಾರತದಲ್ಲಿ ಪ್ರಪ್ರಥಮವಾಗಿ ಪ್ರಾರಂಭಿಸಿ 1889ರಲ್ಲಿ ಸ್ವದೇಶಿ ವಸ್ತುಗಳಿಗೆ ಬೆಲೆ ಬರುವಂತೆ ಮಾಡ್ತಾರೆ. ಅದೇ ರೀತಿ ಸ್ವದೇಶಿ ಚಳವಳಿ ಕೂಡ ಭಾರತದಲ್ಲಿ ಆರಂಭ ಆಗುತ್ತೆ. ಇದರಿಂದ ಇವರ ಸಾಮಾಜಿಕ ತೊಡಗಿಕೊಂಡಿರೋದ್ರಿಂದ ಏನು ಸ್ವದೇಶಿ ವಸ್ತುಗಳಿಂದ ಸಂಬಂಧಪಟ್ಟಂಗೆ ಥಿಯೋಸಾಫಿ ಪ್ರಚಾರವೂ ಹೆಚ್ಚು ಜನಮನವಾಗ್ತಾ ಹೋಗುತ್ತೆ. ಮತ್ತು ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆಗೂ ಅದೊಂದು ಸಂಸ್ಥೆಯಾಗಿ ರೂಪುಗೊಂಡಿದ್ದು, ಆಮೇಲೆ ನಂತರ ರಾಜಕೀಯ ಪಕ್ಷವಾಗಿದ್ದು, ಅದು ಒಂದು ಹೋರಾಟದ ಸಂಸ್ಥೆಯಾಗಿ ಹುಟ್ಕೊಳ್ಳುತ್ತೆ. ಅದಕ್ಕೆ ಅನಿ ಬೆಸೆಂಟ್ರು ಅಧ್ಯಕ್ಷರಾಗಿ ಅದಕ್ಕೂ ಇವರ ಕೊಡುಗೆ ಸಾಮಾಜಿಕವಾಗಿ ತೊಡಗಿಸ್ಕೊಂಡಿರೋದ್ರಿಂದ ಅದು ಕಾರಣವಾಗುತ್ತೆ. ಈ ಭಾರತದಲ್ಲಿ ಒಂದು ಜಡತ್ವವಾಗಿ ಜಾತಿ ಭೇದ, ಇದ್ದ ಜಾತಿ ಭೇದಗಳಿಂದ ಭಾರತ ಉದ್ಧಾರ ಆಗ್ತಾ ಇಲ್ಲ. ಇದೇ ಅಸ್ಪೃಶ್ಯತೆ ಇವುಗಳಿಂದ ಜನರುಗಳು ಕಿತ್ತಾಡ್ತಾನೇ ಇದ್ದಾರೆ. ಸಾಮರಸ್ಯವೇ ಇಲ್ಲ, ಯಾವುದೇ ಮನುಷ್ಯತ್ವನೇ ಇಲ್ಲ, ಸೋದರತ್ವ ಇಲ್ಲ. ಇದನ್ನು ಗುರುತಿಸಿದ ಕರ್ನಲ್ ಆಲ್ಕಾಟ್ ಅವರು ಅಸ್ಪೃಶ್ಯರ ಬಗ್ಗೆ ತೀವ್ರ ಕಾಳಜಿಯಿಂದ ಅವ್ರಿಗೆ ಉಚಿತ ಶಾಲೆಗಳನ್ನು ನಿರ್ಮಾಣ ಮಾಡಿಸ್ತಾರೆ. ಹಾಗೆ ಕೂಲಿ ಕಾರ್ಮಿಕರು ನಮ್ಮ ಭಾರತದಲ್ಲಿ ಬಹುತೇಕ ಅನಕ್ಷರಸ್ಥರು ಇರ್ತಾರೆ. ಆ ಸಂದರ್ಭದಲ್ಲಿ ಅವರಿಗೆ ಬಿಡುವಿನ ಸಮಯದಲ್ಲಿ ಶಾಲೆಗಳನ್ನ ತೆರೆದು ಅವ್ರಿಗೆ ವಿದ್ಯಾಭ್ಯಾಸ ಕಲಿಯೋದಕ್ಕೆ, ಅಕ್ಷರಸ್ಥರನ್ನಾಗಿ ಮಾಡೋದಕ್ಕೆ ಬಿಡುವಿನ ಸಮಯದ ಶಾಲೆಗಳನ್ನ ಮಾಡ್ತಾರೆ. ಹಾಗೆ ಅದ್ರ ಜೊತೆ ಗುಣಮಟ್ಟದ ಶಿಕ್ಷಣವನ್ನು ಕೂಡ ಕರ್ನಲ್ ಆಲ್ಕಾಟ್ ಅವರು ವ್ಯವಸ್ಥೆ ಮಾಡ್ತಾರೆ. ಮೂಲ ಉದ್ದೇಶ ಅವ್ರಿಗೆ ಯಾವಾಗಲೂ ಇದ್ದಿದ್ದು ಎಲ್ಲ ರಂಗಗಳಲ್ಲೂ ಹೆಜ್ಜೆ ಇಟ್ಟು ಅನುಭವ ಪಡ್ಕೊಂಡು ಸರ್ವಧರ್ಮ ಸಹಿಷ್ಣುತೆ, ವಿಶ್ವದಾದ್ಯಂತ ಆ ಧರ್ಮ ದೊಡ್ಡದು, ಈ ಧರ್ಮ ದೊಡ್ಡದು, ನಾವು ಶ್ರೇಷ್ಠ, ಇವ್ರು ಕನಿಷ್ಠ ಅಂತ ಗುದ್ದಾಟ, ಅದರಿಂದ ಯುದ್ಧಗಳು, ಇವುಗಳ ಎಲ್ಲ ತಪ್ಪಿಸೋದು ಒಂದು ಉದ್ದೇಶನೇ ಆಗಿರುತ್ತೆ. ಹಾಗೆಯೇ ಕರ್ನಲ್ ಆಲ್ಕಾಟ್ ಅವರು ಸಿಲೋನ್ನ ಈಗಿನ ಶ್ರೀಲಂಕಾಗೆ ಹೋಗ್ತಾರೆ. ಇನ್ನು ಥಿಯೋಸಫಿಯ ಮುಖಂಡರು ಕೂಡ ಹೋಗಿ ಬೌದ್ಧ ಧರ್ಮವನ್ನು ಸ್ವೀಕರಿಸ್ತಾರೆ. ಬೌದ್ಧ ಧರ್ಮ ಅಲ್ಲಿ ಅವಸಾನದ ಅಂಚಿನಲ್ಲಿ, ಅಳಿವಿನ ಅಂಚಿನಲ್ಲಿ ಇದ್ದಾಗ ಅದನ್ನು ಮತ್ತೆ ಪುನರ್ ನಿರ್ಮಾಣ ಮಾಡ್ತಾರೆ. ಅದೇ ಈ ಎಲ್ಲ ಧರ್ಮಗಳಲ್ಲೂ ಪಂಥಗಳು ಇರೋ ಹಾಗೆ ಬೌದ್ಧ ಧರ್ಮದಲ್ಲಿ ಹೀನಾಯಾನ, ಮಹಾಯಾನ ಪಂಥಗಳ ಮಧ್ಯೆ ಜಗಳಗಳು, ತಂಟೆ ತಕರಾರುಗಳಿರುತ್ತೆ. ಅವರುಗಳ ಮಧ್ಯೆ ಪ್ರವೇಶಿಸಿ ಅವರ ಹೀನಾಯಾನ ಮತ್ತು ಮಹಾಯಾನ ಪಂಥಗಳ ನಡುವೆ ಸಾಮರಸ್ಯವನ್ನು ಕರ್ನಲ್ ಆಲ್ಕಾಟ್ ಅವರು ಮಾಡ್ತಾರೆ. 1883ರಲ್ಲಿ ಕ್ರಿಶ್ಚಿಯನ್ನರು ಬೌದ್ಧರ ಮೆರವಣಿಗೆಯ ಮೇಲೆ ಕಲ್ಲುಗಳನ್ನೆಸೆದು, ಏನು ಈಗ ಕೆಲವು ಕಡೆ ನಾವು ಭಾರತದಲ್ಲೂ ಕಾಣ್ತೀವಲ್ಲ, ಕೋಮು ಸೌಹಾರ್ದ ಕದಡುವಂಥ ಕೆಲಸ ಸಂದರ್ಭ ಬಂದಾಗ ಸಾಮಾಜಿಕವಾಗಿ ಪ್ರವೇಶ ಮಾಡಿದಂಥ ಕರ್ನಲ್ ಆಲ್ಕಾಟ್ ಅವರು ಗವರ್ನರಿಂದ ಆದೇಶ ಮಾಡಿ ಬೌದ್ಧ ಜನಾಂಗದ ಜನರ ರಕ್ಷಣೆಯನ್ನು ಮಾಡಿಸ್ತಾರೆ. ಬುದ್ಧರ ಜನ್ಮದಿನದಂದು ಸಿಲೋನ್ನಲ್ಲಿ, ಶ್ರೀಲಂಕಾದಲ್ಲಿ ರಜೆ ಕೊಡ್ತಾ ಇರಲ್ಲ, ಮಕ್ಕಳಿಗೆಲ್ಲ ತೊಂದರೆ ಆಗ್ತಾ ಇರುತ್ತೆ. ಆ ಸಂದರ್ಭದಲ್ಲೂ ಅವರು ಸಾರ್ವತ್ರಿಕ ರಜೆಯನ್ನಾಗಿ ಬೌದ್ಧ ಜಯಂತಿಯಂದು ಕೊಡಬೇಕು ಅಂತ ಒತ್ತಾಯ ಮಾಡಿ ಮಾಡಿಸ್ತಾರೆ ಅದನ್ನು. ಇದೆಲ್ಲ ಆದಮೇಲೆ ಸಿಲೋನ್ನಲ್ಲಿ ಭಾಳಷ್ಟು ಕ್ರಾಂತಿಕಾರಕ ಬೆಳವಣಿಗೆಗಳನ್ನು ಮಾಡಿದಂಥ ಕರ್ನಲ್ ಆಲ್ಕಾಟ್ ಅವರು ಸಿಲೋನ್ ಅಥವಾ ಶ್ರೀಲಂಕಾಗೆ ಹೋದಾಗ 805 ಕ್ರಿಶ್ಚಿಯನ್ ಕಾಲೇಜುಗಳಿದ್ದು 2 ಬೌದ್ಧ ಶಾಲೆಗಳು ಮಾತ್ರ ಇರುತ್ತೆ. ಅವರು ವಾಪಸ್ ಸಿಲೋನಿಂದ ಬರಬೇಕಾದ್ರೆ 3 ಬೌದ್ಧ ಕಾಲೇಜುಗಳನ್ನು ಮಾಡಿ 200 ಶಾಲೆಗಳನ್ನು ಮಾಡಿರೋದು ಅವರ ಹಿರಿಮೆ ಗರಿಮೆ ಆಗಿರುತ್ತೆ. ಹಾಗೆ ಇದೇ ರೀತಿ ಬೌದ್ಧ ಧರ್ಮವನ್ನು ಸಿಲೋನ್ನಲ್ಲಿ ಪುನರ್ಸ್ಥಾಪಿಸಲು ಕರ್ನಲ್ ಆಲ್ಕಾಟ್ ಅವರು ಯಶಸ್ವಿಯಾಗಿದ್ದಾರೆ. ಹಾಗೆ ಕ್ರಿಶ್ಚಿಯನ್ರ ಪ್ರಭಾವದಿಂದ ಚರ್ಚಿನಲ್ಲೇ ವಿವಾಹ ನೋಂದಣಿ ಕಡ್ಡಾಯವಾಗಿರುತ್ತೆ. ಅದನ್ನು ತಪ್ಪಿಸಿ ಬೌದ್ಧ ವಿವಾಹ ನೋಂದಣಿಯನ್ನು ಸಿಲೋನ್ನಲ್ಲಿ, ಶ್ರೀಲಂಕಾದಲ್ಲಿ ಕರ್ನಲ್ ಆಲ್ಕಾಟ್ ಅವರು ಅವಕಾಶ ಮಾಡಿಕೊಡ್ತಾರೆ. ಇದರಿಂದ ಇವರ ಬೌದ್ಧ ಧರ್ಮಕ್ಕೆ ಕೊಟ್ಟಂಥ ಕೊಡುಗೆಗಳನ್ನು ಗಮನಿಸಿದ ಸಿಲೋನ್ನ ಬೌದ್ಧ ಪುರೋಹಿತರು ಇವರಿಗೆ ದೇಶದ ಯಾವುದೇ ವ್ಯಕ್ತಿಯನ್ನು ಬೌದ್ಧ ಧರ್ಮಕ್ಕೆ ಸೇರಿಸಿಕೊಳ್ಳುವಂಥ ಅರ್ಹತೆ ಅಥವಾ ಪರಮಾಧಿಕಾರವನ್ನು ಕರ್ನಲ್ ಆಲ್ಕಾಟ್ ಅವರಿಗೆ ಕೊಡ್ತಾರೆ. ಆರೋಗ್ಯ ಸಮಸ್ಯೆಗಳಿದ್ದಾಗ ಕರ್ನಲ್ ಆಲ್ಕಾಟ್ ಅವರ ಹತ್ರ ಹಲವಾರು ಜನ ಹೋಗಿ ಚಿಕಿತ್ಸೆಗೋಸ್ಕರ ಹೋಗ್ತಾಯಿದ್ರು. ಅವ್ರಿಗೆ ಸ್ಪರ್ಶ ಚಿಕಿತ್ಸೆ ಗೊತ್ತಿತ್ತು, ಜನರುಗಳ ನೋವುಗಳನ್ನ ನಿವಾರಣೆ ಮಾಡ್ತಾಯಿದ್ರು, ಆರೋಗ್ಯದ ಕಷ್ಟಗಳನ್ನ ನಿವಾರಣೆ ಮಾಡ್ತಾಯಿದ್ರು ಅಂತ ತಿಳಿದು ಬರುತ್ತೆ. ಅವರು ಭಾಳಷ್ಟು ಜನಕ್ಕೆ ಅವರ ಆರೋಗ್ಯ ಸಮಸ್ಯೆಗಳನ್ನ ನಿವಾರಿಸಿದ್ದಾರೆ. ಕ್ರಮೇಣ ಅವರ ಆರೋಗ್ಯ ಸಮಸ್ಯೆ ನಿವಾರಿಸುವ ಶಕ್ತಿ ಕುಂದುತ್ತಾ ಬಂತು ಕಾಲಕ್ರಮೇಣ. ಆವಾಗ ನಮಗೇನು ತಿಳಿದು ಬರುತ್ತೆ ಅಂದರೆ, ಮಹಾತ್ಮರು ಹೇಳಿ ನೀವು ಇದನ್ನು ನಿಲ್ಲಿಸಬೇಕು ನೀವು ಈ ಹಂತದಲ್ಲಿ ಅಂದಾಗ ಅವರು ಈ ಸ್ಪರ್ಶ ಚಿಕಿತ್ಸೆಯನ್ನು ನಿಲ್ಲಿಸ್ತಾರೆ. ಹಾಗೆ ಅಡ್ಯಾರ್ಗೆ ಬಂದು ನೆಲೆಸಿ ಇಲ್ಲಿ ಅಡ್ಯಾರಲ್ಲಿ 2 ಪುಸ್ತಕ ಭಂಡಾರಗಳನ್ನ ಕರ್ನಲ್ ಆಲ್ಕಾಟ್ ಅವರು ಸ್ಥಾಪಿಸ್ತಾರೆ. ಒಂದು ಹಿಂದೂ ಪುರಾತನ ತಾಳೆಗರಿಗಳ ಶೇಖರಣೆ, ಮತ್ತೊಂದು ಪಾಶ್ಚಾತ್ಯ ತತ್ವ ದರ್ಶನ ಮತಗಳ ತಪಾಸಣೆಗೆ ಸಂಬಂಧಪಟ್ಟಂಥ ಗ್ರಂಥಾಲಯಗಳನ್ನು ನಿರ್ಮಿಸ್ತಾರೆ. ಹಾಗೆ ಹೀಗೆ ವಿಶ್ವದಾದ್ಯಂತ ಸಂಚರಿಸಿದ ಕರ್ನಲ್ ಆಲ್ಕಾಟ್ ಅವರು ಭಾರತದಲ್ಲೂ ಕೂಡ ಇಂಥ ಸಂದರ್ಭ, ಇಂಥ ವಾತಾವರಣ, ಇಂಥ ಸ್ಥಳದಲ್ಲೇ ಹೀಗೆ ಉಳಿಬೇಕು ಅಂತ ಅವರೇನೋ ಅಪೇಕ್ಷೆ ಪಡದೆ ಎಲ್ಲ ಕಡೆಗಳಲ್ಲೂ 1000ಕ್ಕೂ ಹೆಚ್ಚು ಥಿಯೋಸಾಫಿಕಲ್ ಲಾಡ್ಜ್ಗಳನ್ನ ಯಶಸ್ವಿಯಾಗಿ ಅವರ ಅವಧಿಯಲ್ಲಿ ಸ್ಥಾಪನೆ ಮಾಡ್ತಾರೆ. HP ಬ್ಲಾವೆಟ್ಸ್ಕಿ ಅವರು ದೇಹ ಬಿಟ್ಟ ಮೇ 8ನೇ ತಾರೀಕು ಶ್ವೇತ ಪದ್ಮಾಷ್ಟಮಿ ಎಂದು ಕರಿಬೇಕು ಅಂತ ಅವರು ಘೋಷಣೆಯನ್ನು ಕರ್ನಲ್ ಆಲ್ಕಾಟ್ ಅವರು ಘೋಷಣೆ ಮಾಡ್ತಾರೆ.
1893ರ ಮಹಾಸಮ್ಮೇಳನದಲ್ಲಿ ಥಿಯೋಸಾಫಿಕಲ್ ಸೊಸೈಟಿಯ ಅಧ್ಯಕ್ಷರಾಗಿ ಅನಿಬೆಸೆಂಟರನ್ನು ನೇಮಕ ಮಾಡ್ತಾರೆ. ಅನಿಬೆಸೆಂಟರನ್ನು ಬಹಳ ಹಾಡಿ ಹೊಗಳಿದ ಆಲ್ಕಾಟ್ರು ಆ ಸಮಾವೇಶದಲ್ಲಿ HP ಬ್ಲಾವೆಟ್ಸ್ಕಿಯಂತೆಯೇ ಬಹಳ ಮಹಾತ್ಮೆಯ ಗುಣವನ್ನು ಹೊಂದಿರುವಂಥವರು ಅಂತ ಯಾರು ಅನಿಬೆಸೆಂಟ್ರನ್ನು ಹೊಗಳುತ್ತಾರೆ. 1906ರಲ್ಲಿ ಇಂಗ್ಲೆಂಡ್ ಪ್ರವಾಸ ಮುಗಿದು ಹಿಂದಿರುಗುವಾಗ ಮೆರಿಸಾಕ್ ಅನ್ನೋ ಹುಡುಗಿ ಹಡಗಿನಲ್ಲಿ ಯಾವುದೋ ತೊಡಕಾದ ಸಂದರ್ಭದಲ್ಲಿ ಭೇಟಿ ಆಗ್ತಾಳೆ. ಆ ಹುಡುಗಿ ಹೇಳ್ತಾಳೆ, ನನ್ನ ಕನಸಿನಲ್ಲಿ ನೀವು ಬಂದಿದ್ರಿ, ನಿಮ್ಮ ಲೆಕ್ಚರ್ಸ್ ಎಲ್ಲ ನಾನು ಓದ್ತಾ ಇರ್ತೀನಿ ಥಿಯೋಸಾಫಿಕಲ್, ನಮ್ಮ ತಂದೆ ಕೂಡ ಥಿಯೋಸಫಿಸ್ಟ್ ಅಂತ. ಹಾಗೆ ಈ ಸಂದರ್ಭದಲ್ಲಿ ಆ ಹುಡುಗಿಗೆ ಕೇಳ್ತಾರೆ, ನಮ್ಮ ಸೊಸೈಟಿ ಜೊತೆ ನೀವು ವರ್ಕ್ ಮಾಡ್ತೀರಾ ಅಂತ. ಆದಾಗ ಆಕೆ ಮರು ಮಾತಾಡದೆ ಒಪ್ಪಿ ಅವರ ಮೆರಿಸಾಕ್ ಅವರ ಪ್ರೈವೇಟ್ ಸೆಕ್ರೆಟರಿಯಾಗಿ ಅಡಿಯಾರ್ಗೆ ಬಂದು ಅವರ ಜೀವಿತ ಕಾಲಾವಧಿಯವರೆಗೂ ಅವರ ಸೇವೆಯನ್ನು, ಥಿಯೋಸಾಫಿಕಲ್ ಸೊಸೈಟಿಯ ಸೇವೆಯನ್ನು ಮಾಡ್ತಾರೆ. 1907 ಫೆಬ್ರವರಿ 17ನೇ ತಾರೀಕು ಭೌತಿಕ ಶರೀರ ಬಿಟ್ಟು ಕರ್ನಲ್ ಆಲ್ಕಾಟ್ ಅವರು ಸ್ವಸ್ಥಾನ ಸೇರಿದರು. ಈ ಸಂದರ್ಭದಲ್ಲಿ ಎಲ್ಲ ಮತ ಧರ್ಮಗಳ ಪ್ರತಿನಿಧಿಗಳು ಬಂದು ಅವರ ಅಂತ್ಯಕ್ರಿಯೆಯಲ್ಲಿ ಭಾಗವಹಿಸಿದರು. ಈ ಸಂದರ್ಭದಲ್ಲಿ ಅನಿಬೆಸೆಂಟ್ರು ಒಂದು ಅದ್ಭುತವಾದ ಜೀವಿತ ಸಾರವನ್ನು ಹೇಳ್ತಾರೆ. ಅದೇ ಸಾಲುಗಳನ್ನ ಹೇಳ್ತೇನೆ. ಶರೀರದ ಮೂಲ ಕಣಗಳನ್ನು ಹೊಸ ರೂಪಗಳಲ್ಲಿ ಬಳಸಿಕೊಳ್ಳುವ ಸಲುವಾಗಿ ಪ್ರಕೃತಿ ಮಾತೆಗೆ ಮರಳಿ ಸೇರಿಸುವ ಸಂಸ್ಕಾರವನ್ನು ಪೂರೈಸುತ್ತಿದ್ದೇವೆ. ಇದನ್ನು ನಾವು ದೀರ್ಘವಾಗಿ ಅರ್ಥ ಮಾಡ್ಕೊಳ್ಳೋದಾದರೆ ಅದೇನೆ, ಎಲ್ಲ ಈ ಪ್ರಕೃತಿಯಿಂದನೇ ಈ ದೇಹ ಎಲ್ಲ ರೂಪ ಆಗಿದ್ದು, ಅದನ್ನು ಮತ್ತೆ ಈ ಪ್ರಕೃತಿಗೆ ಲೀನ ಆಗ್ತಾ ಇದೆ. ಕರ್ನಲ್ ಆಲ್ಕಾಟ್ ಅವರು ಅವರ ಕೊನೆಯ ಸಂದೇಶ, ನನ್ನ ಸ್ಮರಣೆಯಲ್ಲಿ ನೀವು ಸಕಲ ಧರ್ಮಗಳ ಸೋದರತೆಯನ್ನು ಎತ್ತಿ ಹಿಡಿದು ಬದುಕುವ ಮಹತ್ ಕಾರ್ಯವನ್ನು ಮುಂದುವರಿಸಿ. ಸತ್ಯಕ್ಕಿಂತ ಮಿಗಿಲಾದ ಧರ್ಮವಿಲ್ಲ ಎಂಬುದು ಮನವರಿಕೆಯಾಗಲಿ. ಮತ ಬಾಂಧವ್ಯಗಳಲ್ಲಿ ನಿಜವಾದ ಶಾಂತಿ ಅಭಿವೃದ್ಧಿಗಳು ಅಡಗಿವೆ. ಹಾಗೆ ಥಿಯೋಸಾಫಿಕಲ್ ಸೊಸೈಟಿ ಸ್ಥಾಪನೆಯಾದ ಸಂದರ್ಭದಲ್ಲಿ ಅವರು ಭಾಷಣ ಹೇಗೆ ಮಾಡ್ತಾರೆ, ಅದು ಯಥಾವತ್ತಾಗಿ ಹಾಗೆ ಹೇಳಿದ್ರೆ ಸೂಕ್ತ ಅಂತ ನಾನು ಅನ್ಕೋತೀನಿ.
ಭವಿಷ್ಯದಲ್ಲಿ ನಿಷ್ಪಕ್ಷಪಾತಿಯಾದ ಯಾವನೇ ಇತಿಹಾಸಕಾರ ಧಾರ್ಮಿಕ ತತ್ವಗಳ ಬೆಳವಣಿಗೆಯ ಬಗ್ಗೆ ಬರೆಯುವಾಗ ಥಿಯೋಸಾಫಿಕಲ್ ಸೊಸೈಟಿಯ ಸ್ಥಾಪನೆ ಮತ್ತು ಅದರ ತತ್ವಗಳನ್ನು ದಾಖಲಿಸದೇ ಇರಲಾರ. ಸದ್ಯದಲ್ಲಿ ಸಂಸ್ಥೆಯ ಪ್ರಾರಂಭವು ಅಷ್ಟಾಗಿ ಜನರ ಗಮನ ಸೆಳೆಯದಿದ್ದರೂ, ಯುದ್ಧದಲ್ಲಿ ಹೋರಾಡುತ್ತಿರುವ ಸೈನಿಕರಿಗೆ ದೂರದ ನಗಾರಿಯ ಶಬ್ದ ಕೇಳಿಸುವಂತೆ ಧರ್ಮ ಮತ್ತು ವಿಜ್ಞಾನ ಕ್ಷೇತ್ರಗಳ ಮುಖಂಡರಿಗೆ ಇದರ ಉದ್ಘಾಟನೆಯ ಘೋಷವು ಕೇಳಿಸದಿರದು. ಈಗಿನ ಅಲ್ಪ ಸದಸ್ಯತ್ವವನ್ನು ನೋಡಿ ಸಂಸ್ಥೆಯ ಭವಿಷ್ಯವನ್ನು ನುಡಿಯಬಾರದು. ಧಾರ್ಮಿಕ ಚಿಂತನೆಯ ಮೇಲೆ ಪ್ರಭಾವ ಬೀರುವವರ ಸಂಖ್ಯೆ ಇಲ್ಲಿ ಮುಖ್ಯವಲ್ಲ. ಮಹತ್ತರ ಘಟನೆಗಳು ಬಹುಕಾಲದ ನಂತರ ನಡೆಯಬಹುದಾಗಿದೆ. ಇಲ್ಲಿ ಸಂಸ್ಥೆಯ ಆದಾಯ ಅಥವಾ ದತ್ತಿಯ ಪ್ರಶ್ನೆಯೂ ಮುಖ್ಯವಲ್ಲ. ಯೇಸುವಿನಿಂದ ಬೀಳ್ಕೊಟ್ಟ ಪ್ರಚಾರಕ ಹರಕು ಬಟ್ಟೆ ತೊಟ್ಟಿದ್ದ, ಬರಿಗಾಲಲ್ಲಿದ್ದ, ಅವನ ಕಿಸೆಯಲ್ಲಿ ಹಣವಿರಲಿಲ್ಲ. ಈ ಸಂಸ್ಥೆಯ ಮುಖ್ಯಸ್ಥನಾಗಿ ವಿರೋಧದ ಗಾಳಿ ಬೀಸುತ್ತಿರುವ ಈ ಕ್ಷಣದಲ್ಲಿ ನನಗೆ ತೃಪ್ತಿ ನೀಡುವ ಹಾಗೂ ಹೆಮ್ಮೆ ಪಡುವ ಅಂಶ ಯಾವುದೆಂದರೆ, ನಮ್ಮ ಹಿಂದೆ, ನಮ್ಮ ಪುಟ್ಟ ಗುಂಪಿನ ಹಿಂದೆ, ಹೊಸದಾಗಿ ಜನಿಸಿದ ನಮ್ಮೀ ಅಶಕ್ತ ಸಂಸ್ಥೆಯ ಹಿಂದೆ ಯಾವುದನ್ನೂ ಎದುರಿಸುವ ಸತ್ಯವೆಂಬ ಮಹಾಶಕ್ತಿಯ ಸಂಗ್ರಹವಿದೆ. ನಾವು ಸತ್ಯವೆಂಬ ಪವಿತ್ರ ಶಕ್ತಿಯ ಕಿಂಕರರು. ನಮ್ಮ ಸುತ್ತಲೂ ಮೂಢನಂಬಿಕೆ, ಅಜ್ಞಾನಗಳಿಂದ ಕೂಡಿ ಅಪ್ರಾಮಾಣಿಕ ಆಧ್ಯಾತ್ಮಿಕ ಮಾರ್ಗದರ್ಶನ ಪಡೆವ ಲಕ್ಷಾಂತರ ಮಂದಿಯನ್ನು ಕಂಡು ಅವರು ಸ್ವಯಂ ಚಿಂತನಶೀಲರಾಗಲು ಆಹ್ವಾನಿಸಿದ್ದೇವೆ. ಸನಾತನ ತತ್ವಶಾಸ್ತ್ರ ಹಾಗೂ ಸನಾತನ ವಿಜ್ಞಾನಗಳ ಸತ್ಯದ ರುಜುವಾತನ್ನು ನಾವು ಇಂದಿನ ವಿಜ್ಞಾನಕ್ಕೆ ಒದಗಿಸಬೇಕೆಂದು ಒಬ್ಬ ಪ್ರಾಮಾಣಿಕ ಥಿಯಾಸಫಿಸ್ಟನಾಗಿ ನಾನು ಭಾವಿಸುತ್ತೇನೆ. ಏಕೆಂದರೆ ವಿಜ್ಞಾನವು ನಾಸ್ತಿಕತೆಯತ್ತ ತಿರುಗುವುದನ್ನು ತಪ್ಪಿಸಬೇಕಿದೆ ಹಾಗೂ ಮೇಡಂ ಬ್ಲಾವೆಟ್ಸ್ಕಿಯವರು ನುಡಿದಂತೆ ಪ್ರಕೃತಿಯ ಮಡಿಲಲ್ಲಿ ನಮ್ಮ ರಸಾಯನಶಾಸ್ತ್ರಜ್ಞರು ವಿಜ್ಞಾನದ ಹೊಸ ಅಕ್ಷರವನ್ನು ಕಲಿಯಲು ಪ್ರಾರಂಭಿಸಬೇಕು. ಥಿಯಾಸಫಿಯನ್ನು ನಂಬಿರುವ ನಾನು ಈ ಸಂಸ್ಥೆಯ ಮೂರ್ಖರನ್ನು ಹೊರತುಪಡಿಸಿ ಎಲ್ಲರೂ ನಂಬುವಂತೆ ಆತ್ಮನ ಅಮರತ್ವದ ಬಗ್ಗೆ ಸಾಕ್ಷ್ಯ ಒದಗಿಸುವ ಆಧಾರಸ್ತಂಭವಾಗುತ್ತದೆಂಬ ದೃಢನಂಬಿಕೆ ಹೊಂದಿದ್ದೇನೆ. ನಾಸ್ತಿಕತೆಯನ್ನು ಹರಡುವುದು ನಾಚಿಕೆಗೇಡೆಂದು ತಿಳಿಯುವ ದಿನ ಬರುತ್ತದೆ. ಭವಿಷ್ಯವು ತನ್ನನ್ನು ತಾನು ರೂಪಿಸಿಕೊಳ್ಳಲಿ, ಆದರೆ ನಮ್ಮ ಸಂಕಲ್ಪವು ಸಾಕಾರವಾಗಿ ನಮಗೆ ಗೌರವ ಬರುವಂತೆ ವರ್ತಮಾನವನ್ನು ನಾವು ರೂಪಿಸಬೇಕು. ನಾವು ಒಬ್ಬರಿಗೊಬ್ಬರು ಪ್ರಾಮಾಣಿಕರಾಗಿದ್ದರೆ, ನಮಗೆ ನಾವು ಸತ್ಯವಂತರಾಗಿದ್ದರೆ ಎಲ್ಲ ಅಡಚಣೆಗಳನ್ನು ಮತ್ತು ಶತ್ರುಗಳನ್ನು ಗೆಲ್ಲಬಹುದು ಹಾಗೂ ನಾವೆಲ್ಲ ಹುಡುಕುತ್ತಿರುವ ಅಖಂಡ ಜ್ಞಾನದಿಂದ ಬರುವ ಶಾಂತಿಯನ್ನು ಹೊಂದಬಹುದು. ನಮ್ಮಲ್ಲಿ ಭಿನ್ನಾಭಿಪ್ರಾಯ ಮೂಡಿ ಒಡಕುಂಟಾದರೆ ಸಂಸ್ಥೆಯ ಉದ್ದೇಶವು ಹಾಳಾಗುತ್ತದೆ ಹಾಗೂ ಭವಿಷ್ಯದಲ್ಲಿ ಕೆಲವರಿಗೆ ಮಾತ್ರ ಸಿಗುವ ಸುವರ್ಣಾವಕಾಶವನ್ನು ಕಳೆದುಕೊಳ್ಳುತ್ತೇವೆ. ನಮ್ಮ ನಿಜವಾದ ಕೆಲಸವೆಂದರೆ ಮತೀಯ ಮೂಢನಂಬಿಕೆಗಳಿಂದ, ದುರಭಿಮಾನಿ ವಿಜ್ಞಾನದೊಂದಿಗಿನ ದಾಸ್ಯದಿಂದ ಜನರ ಮನಸ್ಸನ್ನು ಬಿಡುಗಡೆ ಮಾಡುವುದು. ಹೆನ್ರಿ ಸ್ಟೀಲ್ ಆಲ್ಕಾಟ್ ಅವರು ಹೀಗೆ ಧರ್ಮನಿರಪೇಕ್ಷತೆ, ಸೋದರತ್ವ, ವಿಶ್ವಭ್ರಾತೃತ್ವ, ಎಲ್ಲ ಧರ್ಮಗಳ ಮಧ್ಯೆ ಸಾಮರಸ್ಯ, ದೇಶ, ಭಾಷೆ, ಗಡಿಗಳು ಇವುಗಳೆಲ್ಲವನ್ನು ಮೀರಿ ಭಾರತದಲ್ಲಿ ಏನು ಪ್ರಾಚೀನವಾಗಿ ಮೂಲತಃ ಇದ್ದಂತಹ ಸಾಂಸ್ಕೃತಿಕ ಹಾಗೂ ಆಧ್ಯಾತ್ಮಿಕ ಪರಂಪರೆಯನ್ನು ಗುರುತಿಸಿ ಅದು ಅಳಿವಿನಂಚಿನಲ್ಲಿದೆ ಅಂತಲೇ ಭಾರತಕ್ಕೆ ಪ್ರವೇಶ ಮಾಡ್ತಾರೆ. ಹಾಗೆ ಈ ಮಹಾತ್ಮರ ಪ್ರೇರಣೆ ಅಂತ ಹೇಳೋ ಹಾಗೆ ಎಚ್.ಪಿ. ಬ್ಲಾವೆಟ್ಸ್ಕಿ ಅವ್ರ ಜೊತೆ ಭಾರತದಲ್ಲಿ ವಿಶ್ವದಾದ್ಯಂತ ಥಿಯೋಸಾಫಿಕಲ್ ಸಂಘಟನೆಯನ್ನು ಬೆಳವಣಿಗೆ ಮಾಡ್ತಾರೆ. ಅದೇ ರೀತಿ ಅಕಲ್ಟಿಸಮ್ಗೆ ಸಂಬಂಧಪಟ್ಟಾಗೆ ಎಚ್.ಪಿ. ಬ್ಲಾವೆಟ್ಸ್ಕಿ ಅವರು ಅಮೆರಿಕಾದಲ್ಲೇ ಅವರು ಮತ್ತೆ ಸಂಘಟನೆ ಮಾಡಿದಾಗಲೂ ಇವರ ಕರ್ನಲ್ ಆಲ್ಕಾಟ್ ಮತ್ತು ಎಚ್.ಪಿ. ಬ್ಲಾವೆಟ್ಸ್ಕಿ ಅವರು ಮತ್ತು ಎಲ್ಲ ಸಂಘಟನೆಗಳಲ್ಲಾಗೋ ಹಾಗೆ ಸಾಮಾನ್ಯ ಭಿನ್ನಾಭಿಪ್ರಾಯ ಬಂದರೂ ಮತ್ತೆ ಈ ಮಹಾತ್ಮರ ಪ್ರೇರಣೆಯಿಂದ ಕರ್ನಲ್ ಆಲ್ಕಾಟ್ ಅವರು ಮನಪರಿವರ್ತನೆಯಾಗಿ ನಾವು ಅದನ್ನು ಸ್ವೀಕರಿಸಬೇಕು, ಅವರು ಅಕಲ್ಟಿಸಮ್ಗೆ ಸಂಬಂಧಪಟ್ಟಂತಹ ಸಂಘಟನೆಯನ್ನು ಅಂತ, ಥಿಯಾಸಫಿಗೆ ಒಳಗೊಳ್ಳುತ್ತೆ ಅದನ್ನು ಅಂತ ಹೀಗೆ ಮುಂದುವರಿಸ್ತಾ ಹೋಗ್ತಾರೆ. ಈ ಒಂದು ಪ್ರಪಂಚಕ್ಕೆ ಆಧ್ಯಾತ್ಮಿಕವಾಗಿ ಯಾವುದೇ ಧರ್ಮ, ಜಾತಿ, ಕುಲ, ಗೋತ್ರ ಇದಕ್ಕೆ ಸಂಬಂಧಪಡ್ದಾಗೆ ಎಲ್ಲ ಸರ್ವಧರ್ಮಗಳ ವೈಜ್ಞಾನಿಕ ಅಧ್ಯಯನಕ್ಕೋಸ್ಕರ ಹುಟ್ಟು ಹಾಕಿದ ಸಂಸ್ಥೆ ಇವತ್ತು ಪ್ರಪಂಚದಾದ್ಯಂತ ಬೆಳೀತಾ ಹೋಗ್ತಾ ಇದೆ. ಇಂಥ ಮಹಾನ್ ವ್ಯಕ್ತಿ ಕರ್ನಲ್ ಆಲ್ಕಾಟ್ ಅವರ ವ್ಯಕ್ತಿತ್ವವನ್ನು ಪರಿಚಯ ಮಾಡೋದಕ್ಕೆ ಇವತ್ತು ನನಗೆ ಅವಕಾಶ ಕೊಟ್ಟು ಹಾಗೂ ಇದಕ್ಕೆಲ್ಲ ಸಹಾಯ ಮಾಡಿ ಪ್ರೇರಣೆ ಮಾಡಿದಂಥ ಯಮುನಾವತಿಯವರು ಹಾಗೂ ತೇಣಿಮೋಳಿಯವರು ಹಾಗೂ ವಿಜಯಲಕ್ಷ್ಮಿ ಮೇಡಮ್ ಅವರು, ಪಾರ್ವತಮ್ಮ ಮೇಡಮ್ ಅವರು ಹಾಗೂ ಥಿಯೋಸಾಫಿಕಲ್ ಲಾಡ್ಜ್ನ ಎಲ್ಲ ಪದಾಧಿಕಾರಿಗಳು ಹಾಗೂ ಇದನ್ನೆಲ್ಲ ತಾವು ತಾಳ್ಮೆಯಿಂದ ನಾನು ಪ್ರಥಮವಾಗಿ ಈ ವೇದಿಕೆಯಲ್ಲಿ ಕೇಳ್ತಾ ಇದ್ದೆ. ನಾನು ಇವತ್ತು ಪ್ರಥಮವಾಗಿ ವೇದಿಕೆ ಹತ್ತಿ ನೀವು ತಾಳ್ಮೆಯಿಂದ ನನ್ನ ಮಾತುಗಳನ್ನ ಆಲಿಸಿದ್ದೀರ. ತುಂಬ ತುಂಬ ಹೃದಯದ ಧನ್ಯವಾದಗಳು. ನಮಸ್ಕಾರ.